ಕನ್ನಡದ ಕಂದಮ್ಮಗಳಿಗೊಂದು ಮತ್ತೊಂದು ಸುವರ್ಣಾವಕಾಶ.
ಅಯ್ಯಯ್ಯೋ, ಎಟ್ ಜಲ್ದಿ ಸತ್ತೋಯ.
ನಿನ್ನ ಕಣ್ಣಲ್ಲಿ ನೀರು.
ದ್ಯೂತ ಸಭೆಯಲ್ಲಿ ದ್ರೌಪದಿಯ ಮರ್ಯಾದೆಯ ರಕ್ಷಣೆಯನ್ನು ವಾಸುದೇವನೇ ಮಾಡಿದ್ದನೆಂದು.
5 ವರ್ಷದಿಂದ 15 ವರ್ಷದ ಮಕ್ಕಳಿಗಾಗಿ ಎಸ್ಎಸ್ವಿ ಟಿವಿ ನಿಮಗಾಗಿ ಬೃಹತ್ ಮಟ್ಟದ ರಿಯಾಲಿಟಿ ಶೋ
ಯವ್ವ ಸಸಿ, ಒಂದ್ ಗ್ಲಾಸ್ ನೀರ್ ತೊಂಬಾ. ಧರ್ಮ ಯಮಧರ್ಮ.
ಡ್ರಾಮಾ ಧಮಾಕ ಜೂನಿಯರ್ಸ್ ಭರ್ಜರಿಯಾಗಿ ಆರಂಭಿಸ್ತಾ ಇದೆ.
ಕನ್ನಡ ನಾಡಿನ ಗಂಡುಗಲಿಗಳೇ, ಹಿಂಜರಿಯಬೇಡಿ.
ಈಗಾಗಲೇ ಇದರ ಮೆಗಾ ಆಡಿಷನ್ ಮೊದಲನೇ ರೌಂಡ್ ಇದೇ ತಿಂಗಳು ದಿನಾಂಕ 4ರಂದು ಮುಗಿದಿದ್ದು,
ಹೆಂಗಿತ್ತಲ್ಲ ನನ್ನ ಬಾಲ್ಯ, ಹೆಂಗಿತ್ತಲ್ಲ ನನ್ನ ಬಾಲ್ಯ.
ಪ್ರೇಕ್ಷಕರು ಹಾಗೂ ಪಾಲಕರ ಒತ್ತಾಯದ ಮೇರೆಗೆ ಡ್ರಾಮಾ ಧಮಾಕ ಜೂನಿಯರ್ಸ್ ಎರಡನೇ ರೌಂಡ್ ಮೆಗಾ ಆಡಿಷನ್ ಆಗಸ್ಟ್ 11ರಂದು ಭಾನುವಾರ ಹಮ್ಮಿಕೊಳ್ಳಲಾಗಿದೆ.
ಕಟ್ಟನೆ ಮಾಡುವ ಅಧಿಕಾರ ಇರೋದು ನಮಗ.
ಈ ಅವಕಾಶವನ್ನ ಮಿಸ್ ಮಾಡಿಕೊಳ್ಬೇಡಿ. ಸ್ಥಳ ಎಸ್ಎಸ್ವಿ ಟಿವಿ ಚಾನೆಲ್, ಕುಸ್ನೂರು ರಸ್ತೆ, ಕಲಬುರಗಿ.